ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು 5ನೇ ತರಗತಿಯ 6ನೇ ಪಾಠ, 5ನೇ ತರಗತಿ ಪರಿಸರ ಅಧ್ಯಯನ ವಿಷಯದ 6ನೇ ಪಾಠ ವಾಯು, ಇದನ್ನು ನಾವು ಇವತ್ತಿನ ಅವಧಿಯಲ್ಲಿ ಅಭ್ಯಾಸ ಮಾಡೋಣ. ನಾನು N.G.Marate. ಈ ವಿಡಿಯೋ ಪಾಠವನ್ನು ಪೂರ್ತಿಯಾಗಿ ನೋಡಿ ಅಭ್ಯಾಸ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಪಾಠವನ್ನು ಪ್ರಾರಂಭ ಮಾಡೋಣ. ಈಗ ವಾಯು ಒಂದು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದು ಎನ್ನುವುದನ್ನು ಹಿಂದಿನ ಅವಧಿಯಲ್ಲಿ ಅಭ್ಯಾಸ ಮಾಡಿದ್ದೀರಿ. ವಾಯುವಿನ ಬಗ್ಗೆ ನಿಮಗೇನು ಗೊತ್ತು? ನಮ್ಮ ಸುತ್ತಮುತ್ತಲೂ ವಾಯು ಇದೆ ಅನ್ನೋದು ನಿಮಗೆ ಗೊತ್ತು. ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ವಾಯು ಒಂದು, ಅಂದರೆ ವಾಯು ನೈಸರ್ಗಿಕ ಸಂಪನ್ಮೂಲ. ಇದು ಭೂಗೋಳದ ಸುತ್ತಲೂ ಒಂದು ಕವಚವಾಗಿ ಹರಡಿದೆ. ಇಲ್ಲಿ ಕಾಣ್ತಾ ಇದೆ ಒಂದು, ನಮಗೆ ಇಲ್ಲಿ ಭೂಮಿಯ ಚಿತ್ರ ಕಾಣ್ತಾ ಇದೆ ನೋಡ್ರಿ. ಈ ಭೂಗೋಳದ ಸುತ್ತಲೂ ಒಂದು ಕವಚದ ಆಕಾರದಲ್ಲಿ ಅದು ಹರಡಿಕೊಂಡಿದೆ. ಇದನ್ನು ನಾವು ವಾಯುಗೋಳ ಎಂದು ಕರೆಯುತ್ತೇವೆ. ಅನೇಕ ಅನಿಲಗಳ ಮಿಶ್ರಣವಾಗಿರುವ ವಾಯು ಸಸ್ಯ ಮತ್ತು ಪ್ರಾಣಿಗಳ ಉಳುವಿಗೆ ತುಂಬ ಅವಶ್ಯಕವಾಗಿದೆ. ಅಂದರೆ ವಾಯುವಿನಲ್ಲಿ ಅನೇಕ ಅನಿಲಗಳ ಮಿಶ್ರಣವಿದೆ, ಅನೇಕ ಅನಿಲಗಳ ಮಿಶ್ರಣವಿದೆ. ಅವು ಯಾವುವು ಎನ್ನುವುದನ್ನು ನಾವು ಮುಂದೆ ನೋಡೋಣ. ಈ ಪಾಠ ಕಲಿತ ನಂತರ ನಾವು ಏನನ್ನು ಕಲಿಯುತ್ತೇವೆ? ವಾಯುವಿನ ಅಸ್ತಿತ್ವದ ಬಗ್ಗೆ ಪ್ರಯೋಗಗಳಿಂದ ತಿಳಿಯುವೆ, ವಾಯುವಿನ ಘಟಕಗಳನ್ನು ತಿಳಿಯುವೆ, ವಾಯುವಿನ ಕೆಲವು ಲಕ್ಷಣಗಳನ್ನು ಪ್ರಯೋಗಗಳಿಂದ ತಿಳಿಯುವೆ, ವಾಯುವಿನ ಉಪಯೋಗಗಳನ್ನು ತಿಳಿಯುವೆ, ವಾಯು ಮಾಲಿನ್ಯದ ಅರ್ಥ, ಕಾರಣ, ಪರಿಣಾಮ ಮತ್ತು ಪರಿಹಾರಗಳನ್ನು ಚರ್ಚಿಸುವೆ. ಇದನ್ನು ಒಂದೊಂದಾಗಿ ನಾವು ಕಲಿತಾ ಹೋಗೋಣ. ಈಗ ವಾಯುವಿನ ಲಕ್ಷಣಗಳನ್ನು ಕೆಳಗೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಅಂದರೆ ವಾಯು ಕಣ್ಣಿಗೆ ಕಾಣಿಸುವುದಿಲ್ಲ. ನಾ ಮೊದಲೇ ಹೇಳಿದ್ದೆ ವಿದ್ಯಾರ್ಥಿಗಳೇ, ವಾಯು ಕಣ್ಣಿಗೆ ಕಾಣಿಸುವುದಿಲ್ಲ, ಆದರೆ ಅನುಭವಕ್ಕೆ ಬರುತ್ತದೆ. ನಮಗೆ ನಮ್ಮ ದೇಹಕ್ಕೆ ತಂಪಿನ ಅನುಭವ ಆಗುತ್ತದೆ. ನಮ್ಮ ಸುತ್ತಲೂ ವಾಯು ಇದೆ, ನಮ್ಮ ಸುತ್ತಮುತ್ತಲೂ ವಾಯು ಇದೆ ಎಂದು ನಿನಗೆ ತಿಳಿಯಿತು. ಈಗಾಗಲೇ ನಿನಗೆ ಗೊತ್ತಿದೆ ನಮ್ಮ ಸುತ್ತಮುತ್ತಲೂ ವಾಯು ಇದೆ ಎನ್ನುವುದು. ಆ ಬಗ್ಗೆ ಮೂರು ಅನುಭವಗಳನ್ನು ಬರಿಬೇಕು. ಮೂರು ಅನುಭವಗಳನ್ನು ನೀವು ಈಗ ಬರಿಬೇಕು. ಹೇಳಿ ವಿದ್ಯಾರ್ಥಿಗಳೇ, ವಾಯು ಕಣ್ಣಿಗೆ ಕಾಣಿಸುವುದಿಲ್ಲ, ಅನುಭವಕ್ಕೆ ಬರುತ್ತದೆ, ಹೇಗೆ ಹೇಳಿ ನೋಡೋಣ. ಸರಿ ವಿದ್ಯಾರ್ಥಿಗಳೇ, ಈಗ ನಾನು ಕೆಲವು ಅಂಶಗಳನ್ನು ಬರೆದಿದ್ದೇನೆ ನೋಡಿ. ಮರದ ಎಲೆಗಳು ಅಲುಗಾಡುತ್ತವೆ. ಗಾಳಿ ಬೀಸಿದಾಗ ಮರದ ಎಲೆಗಳು ಅಲುಗಾಡುತ್ತವೆ. ಸಮುದ್ರದ ಅಲೆಗಳು ಜೋರಾಗಿ ಬರುತ್ತದೆ. ಸಮುದ್ರದ ಸಮೀಪ ನಾವು ನಿಂತಾಗ ಈ ಅನುಭವ ನಮಗೆ ಆಗುತ್ತದೆ. ಆಮೇಲೆ ಒಣಗಲು ಹಾಕಿದ ಬಟ್ಟೆಗಳು ಅಲುಗಾಡುತ್ತವೆ. ನಾವು ಬಟ್ಟೆಗಳನ್ನು ಒಣಗಲು ಹಾಕಿದಾಗ ಅವು ಅಲುಗಾಡುತ್ತವೆ. ಇದರಿಂದ ನಮಗೆ ಗಾಳಿ ಇರುವುದು ಅನುಭವವಾಗುತ್ತದೆ. ಈಗ ಓದಿ ತಿಳಿ ಅಂತ ಇಲ್ಲಿ ಕೊಟ್ಟಿದ್ದೇನೆ ನೋಡಿ ವಿದ್ಯಾರ್ಥಿಗಳೇ. ಓದಬೇಕು ಮತ್ತು ತಿಳಿಯಬೇಕು. ನಾವು ಉಸಿರಾಡಲು ವಾಯುವಿನಲ್ಲಿರುವ ಆಕ್ಸಿಜನ್ ಅನಿಲವನ್ನು ಬಳಸುತ್ತೇವೆ. ಸರಿಯಾಗಿದೆ. ನಮಗೆ ಉಸಿರಾಡಲು ಆಕ್ಸಿಜನ್ ಬೇಕು, ಆಮ್ಲಜನಕ ಬೇಕು.
ಉಸಿರಾಡದೆ ನಾವು ಬದುಕಲು ಸಾಧ್ಯವಿಲ್ಲ. ಉಸಿರಾಡದೆ ಬದುಕಲು ಒಂದು ಕ್ಷಣ ಕೂಡ ನಾವು ಇರಲು ಸಾಧ್ಯವಿಲ್ಲ. ನಾವು ಅಷ್ಟೇ ಅಲ್ಲ, ನಮ್ಮಂತೆಯೇ ಪ್ರಾಣಿ ಮತ್ತು ಸಸ್ಯಗಳ ಉಸಿರಾಟಕ್ಕೂ ಆಕ್ಸಿಜನ್ ಬೇಕು. ಪ್ರಾಣಿಗಳಿಗೆ ಬೇಕು, ಮನುಷ್ಯರಿಗೆ ಬೇಕು, ಸಸ್ಯಗಳಿಗೂ ಬೇಕು. ಇಂಧನ ದ್ರವ್ಯಗಳು ಉರಿಯಲು ಆಕ್ಸಿಜನ್ ಅವಶ್ಯಕ. ಅಂದರೆ ವಸ್ತುಗಳು ಉರಿಯಲು ಆಮ್ಲಜನಕ ಅವಶ್ಯಕವಾಗಿದೆ. ಇದಲ್ಲದೆ ವಾಯುವಿನಿಂದ ನಮಗೆ ಅನೇಕ ಉಪಯೋಗಗಳು ಇವೆ. ವಾಯುವಿನಿಂದ, ಗಾಳಿಯಿಂದ ನಮಗೆ ಅನೇಕ ಉಪಯೋಗಗಳಿವೆ. ಇದನ್ನು ನಾವು ಪ್ರಯೋಗ ಮಾಡಿ, ಅಭ್ಯಾಸ ಮಾಡಿ ಕಲಿಯೋಣ. ನೋಡ್ರಿ, ವಾಯುವಿನಲ್ಲಿ ಯಾವ ಯಾವ ಘಟಕಗಳು ಇವೆ, ಗಾಳಿಯಲ್ಲಿ ಯಾವ ಯಾವ ಘಟಕಗಳಿವೆ ಎನ್ನುವುದನ್ನು ಒಂದು ಚಿತ್ರದ ಮೂಲಕ ನಾವು ಅಭ್ಯಾಸ ಮಾಡೋಣ. ವಾಯುವು ನೈಟ್ರೋಜನ್ 78% ಇದೆ. ನೈಟ್ರೋಜನ್ ಇದಕ್ಕೆ ಸಾರಜನಕ ಎಂದು ಸಹ ಕರೆಯುತ್ತಾರೆ. ನೈಟ್ರೋಜನ್ ಇಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, 78% ಇದೆ. ಆಕ್ಸಿಜನ್ 21ರಷ್ಟು, 21% ಆಕ್ಸಿಜನ್ ಇಲ್ಲಿ ಈ ಬಣ್ಣದಿಂದ ಗುರುತಿಸಿದ್ದಾರೆ. ಆಕ್ಸಿಜನ್ 21% ಇದೆ. ಕಾರ್ಬನ್ ಡೈಆಕ್ಸೈಡ್ ಇಲ್ಲಿ ಬಣ್ಣ ಇದೆ ನೋಡಿ, ಈ ಬಣ್ಣ ಇಲ್ಲಿ ಈ ಬಣ್ಣದಿಂದ ಗುರುತಿಸಿದ್ದಾರೆ. ಇಲ್ಲಿ 0.04%, 0.04% ಕಾರ್ಬನ್ ಡೈಆಕ್ಸೈಡ್ ಇದೆ ವಿದ್ಯಾರ್ಥಿಗಳೇ. ಆಮೇಲೆ ನೀರಾವಿ, ಜಡ ಅನಿಲಗಳು, ಧೂಳಿನ ಕಣಗಳು 0 ಅಥವಾ 0.96% ಮಿಶ್ರಣದಿಂದ ಆಗಿದೆ. ಅಂದರೆ ವಾಯುವಿನಲ್ಲಿ ಇಷ್ಟೆಲ್ಲ ಮಿಶ್ರಣಗಳು ಇದೆ. ಮುಂದೆ ವಿದ್ಯಾರ್ಥಿಗಳೇ, ನಾವು ಮುಂದೆ ಅಭ್ಯಾಸ ಮಾಡೋಣ. ಈಗ ನಿಮಗೆ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿರುತ್ತಾರೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ಬರೆಯಬೇಕು. ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು? ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ನೈಟ್ರೋಜನ್ 78% ಇದೆ. ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಪ್ರಮಾಣ ಎಷ್ಟು? ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಆಕ್ಸಿಜನ್, ಅದು 21% ಇದೆ. ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿರುತ್ತದೆ? ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ 0.04% ಇರುತ್ತದೆ. ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ಘಟಕ ಕಾರ್ಬನ್ ಡೈಆಕ್ಸೈಡ್. ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ನಾವು ಒಂದು ಪ್ರಯೋಗವನ್ನು ಮಾಡೋಣ. ಪ್ರಯೋಗದ ಹೆಸರು ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಒಂದು ವಿಜ್ಞಾನದ ಪ್ರಯೋಗವನ್ನು ಮಾಡೋಣ. ಈ ವಿಜ್ಞಾನದ ಪ್ರಯೋಗದ ಹೆಸರು ನಾನು ನಿಮಗೆ ಕೊನೆಯಲ್ಲಿ ಹೇಳುತ್ತೇನೆ. ಈ ಪ್ರಯೋಗವನ್ನು ಮಾಡಲು ನಿಮಗೆ ಕೆಲವು ಸಾಮಗ್ರಿಗಳು ಬೇಕು. ಒಂದು ಬೀಕರ್, ಬೀಕರ್ ಅಂದರೆ ಗಾಜಿನ ಪಾತ್ರೆ. ನನ್ನ ಹತ್ತಿರ ಗಾಜಿನ ಪಾತ್ರೆ ಇಲ್ಲ, ನಾನು ಈ ಸ್ಟೀಲಿನ ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ನೀವು ಯಾವುದಾದರೂ ತೆಗೆದುಕೊಳ್ಳಬಹುದು. ಒಂದು ಗಾಜಿನ ಅಥವಾ ಪ್ಲಾಸ್ಟಿಕ್ಕಿನ ಕಪ್ ಮತ್ತು ಹಾಳಿ. ಈಗ ಪ್ರಯೋಗವನ್ನು ಪ್ರಾರಂಭ ಮಾಡೋಣ. ಪೇಪರನ್ನು ತೆಗೆದುಕೊಳ್ಳಿರಿ ಮತ್ತು ಇದನ್ನು ಹೀಗೆ ಮಡಿಚಿರಿ ಮತ್ತು ಕಪ್ಪಿನಲ್ಲಿ ದೂಕಿರಿ. ಈಗ ದೂಕಿದ ಮೇಲೆ ನೀವು ಇದನ್ನು ನೀರಿನ ಒಳಗೆ ನೇರವಾಗಿ ನಿಧಾನವಾಗಿ ಹಾಕಬೇಕು. ಈಗ ನಿಧಾನವಾಗಿ ತೆಗೆಯಿರಿ. ಈಗ ನಿಮಗೆ ಅನಿಸುತ್ತಿರಬೇಕು, ಇದು ನೀರಿನ ಒಳಗೆ ಹೋಗಿದ ಕಾರಣ ಪೇಪರ್ ಒದ್ದೆ ಆಗಿರಬೇಕು. ನೋಡೋಣ ಬನ್ನಿ. ನೋಡಿರಿ, ಪೇಪರ್ ಒದ್ದೆ ಆಗಲಿಲ್ಲ. ಏಕೆ ಗೊತ್ತೇ? ನೋಡೋಣ ಬನ್ನಿ. ಈಗ ನಾವು ಈ ಪ್ಲಾಸ್ಟಿಕ್ಕಿನ ಕಪ್ಪಿನಲ್ಲಿ ಪೇಪರನ್ನು ಹಾಕಿ ನೀರಿನ ಒಳಗೆ ಹಾಕಿದ್ದಾಗ ಇದರ ಒಳಗೆ ಗಾಳಿ ಇತ್ತು. ಗಾಳಿ ಪೇಪರನ್ನು ಒದ್ದೆ ಆಗಲು ಬಿಡಲಿಲ್ಲ. ನೀರಿನ ಮತ್ತು ಈ ಪೇಪರಿನ ನಡುವೆ ಗಾಳಿ ಇತ್ತು. ಈಗ ಮುಂದೆ ನೋಡೋಣ. ಈಗ ಇದೇ ಕಪ್ಪನ್ನು ನೀವು ನೇರವಾಗಿ ಒಳಗೆ ಹಾಕಿ, ಈಗ ತೆಗೆಯಬೇಡಿ, ನೀವು ಇದನ್ನು ಓರೆ ಮಾಡಿ, ಅಂದರೆ ಅಡ್ಡ ಮಾಡಿ. ನೋಡಿ, ಗುಳ್ಳೆಗಳು ಬರುತ್ತಿವೆ. ಇದು ಗಾಳಿಯ ಗುಳ್ಳೆಗಳು. ಗಾಳಿ ಗುಳ್ಳೆಯ ಮೂಲಕ ಹೊರಗೆ ಬರುತ್ತಿದೆ. ಈಗ ಪೇಪರ್ ಪೂರ್ಣವಾಗಿ ಒದ್ದೆಯಾಗಿದೆ. ನೋಡಿ, ಈ ಪ್ರಯೋಗದಿಂದ ನಾವು ಏನು ಕಲಿಯುತ್ತೇವೆ? ಗಾಳಿ ಸ್ಥಳವನ್ನು ಆಕ್ರಮಿಸುತ್ತದೆ. ಗಾಳಿ ಎಲ್ಲ ಕಡೆ ಇದೆ, ನಮ್ಮ ಸುತ್ತಮುತ್ತಲಲ್ಲಿ ಎಲ್ಲ ಕಡೆ ಇದೆ. ಧನ್ಯವಾದಗಳು.
ವಿದ್ಯಾರ್ಥಿಗಳೇ, ಈಗ ಇಲ್ಲಿ ಆಲೋಚಿಸು, ಆಲೋಚಿಸು ಅಂದರೆ ವಿಚಾರ ಮಾಡಿ, ವಿಚಾರ ಮಾಡಿ. ವಾಹನದ ಟೈರ್ ಪಂಕ್ಚರ್ ಆದಾಗ ನೀವು ಪಂಚರ್ ಎನ್ನುತ್ತೀರಿ, ಅದು ಪಂಕ್ಚರ್. ಪಂಕ್ಚರ್ ಆದಾಗ ಏನಾಗುತ್ತದೆ? ವಾಹನದ ಟೈರ್ ಪಂಕ್ಚರ್ ಆದಾಗ ನೋಡಿ ಇಲ್ಲಿ ಟುಸ್ ಎಂದು ಹವಾ ಹೊರಗೆ ಹೋಗುತ್ತದೆ, ವಾಯು ಹೊರಗೆ ಹೋಗುತ್ತದೆ. ಆಗ ವಾಹನ ಮುಂದೆಯೂ ಹೋಗದೆ ಹಿಂದೆಯೂ ನಡೆಸಲು ಆಗದೆ ನಿಂತ ಸ್ಥಳದಲ್ಲಿಯೇ ನಿಲ್ಲುತ್ತದೆ. ಇಲ್ಲಿ ಒಲೆಯನ್ನು ಉರಿಯಲು ಏನು ಮಾಡುತ್ತಿದ್ದಾರೆ? ಇದರಿಂದ ನೀನು ಏನು ತಿಳಿಯುವೆ, ಇಲ್ಲಿ ಬರೆ ಎಂದು ನಿಮಗೆ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬರು ಉರಿಯಲು ಊಬಣಿಕೆಯಿಂದ ಊಬಣಿಕೆಯಿಂದ ವಾಯು ಗಾಳಿಯನ್ನು ಹಾಕುತ್ತಿದ್ದಾರೆ. ಇದರಿಂದ ಬೆಂಕಿ ಉರಿತಾ ಇದೆ. ಈ ಪ್ರಯೋಗದಿಂದ ನಮಗೇನು ತಿಳಿಯುತ್ತದೆ? ವಸ್ತುಗಳು ಉರಿಯಲು ಗಾಳಿ ಬೇಕು. ಗೆರೆ ಎಳೆದು ಹೊಂದಿಸು. ಇಲ್ಲಿ ಏನು ಮಾಡುತ್ತಿದ್ದಾರೆ? ಬಲೂನ್ ಇದೆ, ಅದಕ್ಕೆ ಗಾಳಿಯನ್ನು ಹಾಕುತ್ತಿದ್ದಾರೆ. ಇಲ್ಲಿ ಒಂದು ಪ್ರಯೋಗ ಇದೆ. ಇಲ್ಲಿ ಏನು ಮಾಡುತ್ತಿದ್ದಾರೆ? ಒಲೆ ಎನ್ನ ಉರಿಸುತ್ತಿದ್ದಾರೆ. ವಸ್ತುಗಳು ಉರಿಯಲು ವಾಯು ಸಹಾಯ ಮಾಡುತ್ತದೆ. ಎಲ್ಲಿದೆ? ನೇರವಾಗಿ ಇಲ್ಲಿ ಬನ್ನಿ. ಇಲ್ಲಿ ದಹನ ಕ್ರಿಯೆಗೆ ಗಾಳಿ ಬೇಕು ಎಂದು ಇದರಿಂದ ನಮಗೆ ತಿಳಿಯುತ್ತದೆ. 2, ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ. ನೋಡಿದೆ, ಬಲೂನಿಗೆ ಗಾಳಿಯನ್ನ ಈ ಪುಟ್ಟಿ ಹಾಕ್ತಾ ಇದ್ದಾಳವ್ವ. ಸರಿ, ಇದರಿಂದ ವಾಯು ಸ್ಥಳವನ್ನು ಆಕ್ರಮಿಸುತ್ತದೆ ಎಂದು ತಿಳಿಯುತ್ತದೆ. ಮುಂದೆ ನೋಡಿ, ಗಾಳಿಗೆ ತೂಕವಿದೆ. ಇಲ್ಲಿ ನೋಡಿ, ಗಾಳಿಗೆ ತೂಕವಿದೆ. ಇದನ್ನು ನಾವು ಪ್ರಯೋಗದ ಮೂಲಕ ತಿಳಿದುಕೊಳ್ಳೋಣ. ಈಗ ಒಂದು ಪ್ರಯೋಗ ಮಾಡೋಣ. ಈ ಪ್ರಯೋಗದಿಂದ ಗಾಳಿಗೆ ತೂಕವಿದೆ ಎನ್ನುವುದನ್ನು ನಾವು ಅಭ್ಯಾಸ ಮಾಡೋಣ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ಒಂದು ಪ್ರಯೋಗವನ್ನು ಮಾಡುವೆ. ಈ ಪ್ರಯೋಗದ ಹೆಸರು ಗಾಳಿಗೆ ತೂಕವಿದೆ. ಈ ಪ್ರಯೋಗವನ್ನು ಮಾಡಲು ನಿಮಗೆ ಕೆಲವು ಸಾಮಗ್ರಿಗಳು ಬೇಕು. ಒಂದು ನೇರವಾದ ಕಡ್ಡಿ ಬೇಕು. ಈ ನೇರವಾದ ಕಡ್ಡಿಯನ್ನು ಸ್ಕೇಲಿನಿಂದ ಅಳತೆ ಮಾಡಿಕೊಳ್ಳಿ. ಮಧ್ಯಭಾಗವನ್ನು ಗುರುತಿಸಿ. ನಡು ಮಧ್ಯದಲ್ಲಿ ದಾರದ ಸಹಾಯದಿಂದ ಒಂದು ಕಡ್ಡಿಯನ್ನು ಕಟ್ಟಿರಿ. ತಕ್ಕಡಿಯ ಹಾಗೆ ಹಿಡಿಯಿರಿ. ಈಗ ಸಮಾನ ಗಾಳಿ ತುಂಬಿದ ಎರಡು ಬಲೂನುಗಳನ್ನು ಎಡ ಮತ್ತು ಬಲಭಾಗದಲ್ಲಿ ಕಟ್ಟಿರಿ. ಎರಡು ಬಲೂನುಗಳನ್ನು ಸಮಾನವಾಗಿ ನೀವು ಕಟ್ಟಬೇಕು. ಈಗ ನಾನು ಒಂದು ಕೆಲಸ ಮಾಡುತ್ತೇನೆ. ಈಗ ಒಂದು ಸೂಜಿಯಿಂದ ಒಂದು ಬಲೂನು ಒಡೆಯಿರಿ. ಈಗ ನಾನು ಒಡೆಯುತ್ತೇನೆ ನೋಡಿ. ಈಗ ಏನಾಯಿತು? ಒಂದು ಬಲೂನು ಮೇಲೆ ಹೋಗಿದೆ, ಇನ್ನೊಂದು ಬಲೂನು ಕೆಳಗೆ ಇದೆ. ಅಂದರೆ ಗಾಳಿ ಇದ್ದ ಬಲೂನು ಕೆಳಗೆ ಬಂದಿದೆ ಮತ್ತು ಗಾಳಿ ಇಲ್ಲದೇ ಇದ್ದ ಬಲೂನು, ಒಡೆದಿದ್ದ ಬಲೂನು ಮೇಲೆ ಹೋಗಿದೆ. ನೀವು ನೋಡಬಹುದು ಇಲ್ಲಿ. ಈಗ ಗಾಳಿ ಇದ್ದ ಬಲೂನು ಕೆಳಗೆ ಏಕೆ ಬಂದಿದೆ ಎಂದರೆ ಗಾಳಿಯಲ್ಲಿ ತೂಕವಿದೆ. ಈ ಪ್ರಯೋಗದಿಂದ ನಾವು ಏನು ತಿಳಿಯಬಹುದು ಎಂದರೆ ಗಾಳಿಗೆ ತೂಕವಿದೆ ಮತ್ತು ಇಲ್ಲಿ ಗಾಳಿ ಇಲ್ಲದೇ ಇದ್ದ ಬಲೂನು ಮೇಲೆ ಹೋಗಿದೆ, ಏಕೆಂದರೆ ಅದರಲ್ಲಿ ಗಾಳಿ ಇಲ್ಲ, ತೂಕವಿಲ್ಲ. ಅಂದರೆ ಗಾಳಿಗೆ ತೂಕವಿದೆ. ನಮಸ್ಕಾರಗಳು.
ಚಲಿಸುವ ಗಾಳಿಗೆ ಅಪಾರವಾದ ಶಕ್ತಿ ಇದೆ ಎಂಬ ಈ ವಿಷಯವನ್ನು ಮುಂದಿನ ವಿಡಿಯೋ ಪಾಠದಲ್ಲಿ ನಾವು ಅಭ್ಯಾಸ ಮಾಡೋಣ. ಸರಿ ವಿದ್ಯಾರ್ಥಿಗಳೇ, ಈಗ ಕೆಲವು ಪ್ರಶ್ನೆಗಳನ್ನು ನಿಮಗೆ ಕೊಡುತ್ತೇನೆ. ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆಯಬೇಕು ಮತ್ತು ಪುಸ್ತಕದಲ್ಲಿಯೂ ಇಲ್ಲಿ ಪೆನ್ಸಿಲ್ನಿಂದ ನೀವು ಬರೆಯಬೇಕು. ವಿದ್ಯಾರ್ಥಿಗಳೇ, ಈ ಪಾಠವನ್ನು ಅಭ್ಯಾಸ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇಂತಿ ನಿಮ್ಮ ಮಾರ್ಗದರ್ಶಕರು N.G.Marate.